Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ವಿಶೇಷ ಏನು ಅಂತಂದರೆ ಸಂಡೇ. ಇವತ್ತು ಸಂಡೇ ಆಗಿರೋದ್ರಿಂದ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಟಿಫನಿಗೆ ಅಂತ ಹೇಳ್ಬಿಟ್ಟು ಎಗ್ ಫ್ರೈಡ್ ರೈಸ್ ಮಾಡಿದ್ದೆ. ಎಗ್ ಫ್ರೈಡ್ ರೈಸ್ ಎಲ್ಲ ತಿಂದ್ಬಿಟ್ಟು ಇವಾಗ ಸ್ವಲ್ಪ ಲೇಟ್ ಆಯಿತು. ನಮ್ಮ ಲಕ್ಕಿಗೂ ಬೇರೆ ಸ್ನಾನ ಎಲ್ಲ ಮಾಡಿಸಿ ಅದಕ್ಕೂ ಎಲ್ಲ ರೆಡಿ ಮಾಡೋಷ್ಟ್ರಲ್ಲಿ ಆವಾಗಲೇ ಟೈಮು ಹನ್ನೆರಡು ಮುಕ್ಕಾಲಾಗಿದೆ, ಒಂದು ಗಂಟೆ ಹತ್ತತ್ರ ಆಗಿದೆ. ಇನ್ನು ಇವಾಗ ಸ್ವಲ್ಪ ಹೊರಗಡೆ ಹೋಗೋಣ ಅಂತ, ಎಲ್ಲಿಗೆ ಅಂದರೆ ಕೆ ಬಾರ್ಬಿಕ್ಯೂ ನೇಷನ್ ಅಂತ ಹೇಳ್ಬಿಟ್ಟು ಅದು ತುಂಬ ಚೆನ್ನಾಗಿರುತ್ತೆ ಅಂತೆ, ಹಂಗಾಗ್ಬಿಟ್ಟು ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇನ್ನು
ನೇಷನ್ ಅಲ್ಲ ಮಮ್ಮಿ, ಕ್ಯೂನಲ್ಲ ಕೆ ಬಾರ್ಬಿಕ್ ಅಷ್ಟೇ.
ಹಾಂ ಕೆ ಬಾರ್ಬಿಕ್ಯೂ ಕೆ ಬಾರ್ಬಿಕ್ ಅಂತೆ. ನಾನು ಕೆ ಬಾರ್ ಬಾರ್ಬಿಕ್ಯೂ ನೇಷನ್ಗೆ ಹೋಗಿ ಹೋಗಿ ಬಾರ್ಬಿಕ್ ನೇಷನ್ ಅಂತಿದ್ದೀನಿ. ಕೆ ಬಾರ್ಬಿಕ್ ಕೆ ಬಾರ್ಬಿಕ್ ಅಂತೆ. ಇನ್ನು ಕೂದಲು ಅಷ್ಟೇ ಒಣಗೆ ಇಲ್ಲ ನಂದು, ಹೇಳ್ಬೇಕು ಅಂತಂದ್ರೆ ಹಸಿ ಇದ್ದಾವೆ, ಸ್ವಲ್ಪ ಒಣಗಿಸ್ಕೋಬೇಕು. ಇನ್ನು ರೆಡಿ ಆಗಿದ್ದೀವಿ. ಇನ್ನು ನಮ್ಮ ಮನೆಯವರು ಕಾರಿಗೆ ಪೆಟ್ರೋಲ್ ಹಾಕ್ಸ್ಕೊಂಬರೋಕ್ಕೆ ಅಂತ ಹೋಗಿದ್ದಾರೆ. ಅವ್ರು ಬರ್ತಾ ಇದ್ದಂಗೆನೇ ಇನ್ನೇನು ಹೋಗೋಣ ಎಲ್ಲರೂ ಜೊತೆಗೆ ಹಂಗಿಂದ ಹಂಗೆ ಅಂತಂದರು. ಇಲ್ಲ ಸ್ವಲ್ಪ ಕೂದಲೆಲ್ಲ ಒಣಗಬೇಕು ಅಂತ ಹೇಳ್ಬಿಟ್ಟು ನೀವು ಹಾಕಿಸ್ಕೊಂಡು ಬಂದುಬಿಟ್ರೆ ಅಷ್ಟೊತ್ತಿಗೆ ಕೆಳಗಡೆ ಬರ್ತೀವಿ ಅಂತ ಹೇಳಿ ಇನ್ನು ಅವ್ರು ಕೆಳಗಡೆ ಹೋಗಿದ್ದಾರೆ, ಅಲ್ಲ ಪೆಟ್ರೋಲ್ ಹಾಕ್ಸ್ಕೊಂಬರಕ್ಕೆ ಹೋಗಿದ್ದಾರೆ. ಇನ್ನು ಸ್ವಲ್ಪ ಕೂದಲೆಲ್ಲ ಒಣಗಿಸ್ಕೊಂಡು ಇನ್ನು ನಾವು ಬಿಡ್ತೀವಿ. ನಮ್ಮ ತಮ್ಮನ ಕಾರೊಂದು ಮತ್ತು ನಮ್ಮ ಕಾರೊಂದು, ಎರಡು ಕಾರನ್ನ ತೊಗೊಂಡ್ಬಿಟ್ಟು ಇನ್ನು ಬಂದ್ವಿ. ಅದ್ರಲ್ಲಿ ಬೇರೆ ಬೆಳಗ್ಗೆ ಕೆಲಸದವ್ರು ಬೇರೆ ಬಂದಿರಲಿಲ್ಲ ಅಂತೇಳ್ಬಿಟ್ಟು ಎಲ್ಲ ಕೆಲಸನೂ ನಾನೇ ಮಾಡಿಕೊಂಡೆ. ಕಸ ಏನೆಲ್ಲ ಮತ್ತು ಪಾತ್ರೆ ಜೋಡಿಸೋದಾಗಿರಲಿ, ಪಾತ್ರೆ ತೊಳೆಯೋದಾಗಿರಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಆಗೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿಬಿಡ್ತು. ಇನ್ನು ಇದು ಎಚ್ ಎಸ್ ಆರ್ ಲೇಔಟ್ನಲ್ಲಿ ಬರುತ್ತೆ ಇದು ಕೆ ಬಾರ್ಬಿಕ್ಯೂ ಅಂತೇಳ್ಬಿಟ್ಟು. ಕೆಳಗಡೆ ಅಂತೂ ಫುಲ್ಲು ರಶ್ ಅಂದರೆ ರಶ್ಶು, ಇನ್ನು ಪ್ಲೇಸೇ ಇರಲಿಲ್ಲ ಕುತ್ಕೊಳಕ್ಕೆ. ಹಾಗಾಗಿಬಿಟ್ಟು ಮೇಲ್ಗಡೆ ಇನ್ನೊಂದಿದೆ ಫಸ್ಟ್ ಫ್ಲೋರ್ನಲ್ಲಿ, ಅಲ್ಲಿಗೆ ಅಂತ ಬಂದ್ವಿ. ನಾವು ಹೋದಾಗ ಇನ್ನೂ ಯಾರೂ ಬಂದಿರಲಿಲ್ಲ, ನಿಧಾನಕ್ಕೆ ಒಬ್ಬೊಬ್ರು ಒಬ್ಬೊಬ್ಬರೇ ಬರ್ತಾಯಿದ್ರು. ಕೆಳಗಡೆ ಅಂತೂ ಫುಲ್ ಆಗಿಬಿಟ್ಟಿದ್ರು. ಇನ್ನು ಆರಾಮಾಯಿತು ಬಿಡು, ಮೇಲ್ಗಡೆ ಇನ್ನು ಸದ್ಯಕ್ಕೆ ಯಾರೂ ಇಲ್ಲ, ಆರಾಮಾಗಿ ಕುತ್ಕೋಬೋದು ಅಂತೇಳಿ. ಇನ್ನು ಸ್ವಲ್ಪ ಸೆಕೆ ಸೆಕೆ ಅಂತ ಅನ್ನಿಸ್ತಾ ಇತ್ತು. ಯಾರೂ ಇರಲಿಲ್ಲ ಅಂತೇಳ್ಬಿಟ್ಟು ಏನೋ ಎ ಸಿ ಹಾಕೇ ಇರಲಿಲ್ಲ. ನಾವು ಹೋದ್ಮೇಲೆ ಎ ಸಿ ಹಾಕಿರೋದ್ರಿಂದ ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಕೂಲಾಗಿ ಅನ್ನಿಸ್ತಾ ಇತ್ತು.
ಡಿಂಪುದು ಡಿಂಪುದು.
ಇನ್ನು ನಮ್ಮ ಡಿಂಪಿ ಜ ನಮ್ಮ ಜೊತೆನೇ ನಮ್ಮ ಕಾರಲ್ಲೇ ಬಂದಿದ್ಲು. ಅವಳಿಗೆ ಹೆಂಗೆ ಅಂತಂದರೆ ಸ್ವಲ್ಪ ತಣ್ಣ ಗಾಳಿ ಏನಾದರೂ ಬಂದುಬಿಟ್ರೆ ಸಾಕು, ಚೆನ್ನಾಗಿ ನಿದ್ದೆ ಮಾಡಿಬಿಡ್ತಾಳೆ. ಹಾಗಾಗಿ ಇನ್ನು ನಿದ್ದೆ ಮಾಡ್ತಿದ್ಲು. ಇನ್ನು ಅರ್ಧಕ್ಕೆ ಎಬ್ಸಿದ್ರೆ ಡಿಸ್ಟರ್ಬ್ ಮಾಡಿದ್ರೆ ಮತ್ತೆ ಸುಮ್ಮನೆ ಕಿರಿಕಿರಿ ಮಾಡ್ತಾಳೆ ಅಂತೇಳ್ಬಿಟ್ಟು ಹಾಗೇ ಇದನ್ನು ಮಾಡ್ತಾಯಿದ್ವಿ. ಆಮೇಲೆ ಒಂದು ಐದು ನಿಮಿಷಕ್ಕೆಲ್ಲ ಸ್ವಲ್ಪ ಸೆಕೆ ಅನ್ಸೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ಎದ್ದು ಆವಾಗಲೇ ಅಲರ್ಟಾಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ. ಈ ಹೋಟೆಲ್ ಹೆಸರು ಹೇಳಿದ್ನಲ್ವ, ಕೆ ಬಾರ್ಬಿಕ್ಯೂ ಅಂತ. ಇದು ಎಚ್ ಎಸ್ ಆರ್ ಲೇಔಟಲ್ಲಿ ಬರುತ್ತೆ. ಅನ್ಲಿಮಿಟೆಡ್ ಫುಡ್ ಆಗಿರುತ್ತೆ ಇದು. ಒಬ್ಬರಿಗೆ ಫೈವ್ ನೈಂಟಿ ನೈನ್ ಏನೋ ಇದೆ, sorry four five forty nine ಇದೆ.
ವೀಕೆಂಡ್ಸಲ್ಲಿ ಬಂದರೆ ಚೇಂಜಸ್ ಆಗುತ್ತೆ ಅಮೌಂಟ್ ರೇಟು, ಮತ್ತು ವೀಕ್ ಡೇಸಲ್ಲಿ ಬಂದ್ರೂ ಅಮೌಂಟು ಚೇಂಜ್ ಆಗುತ್ತೆ. ನಾವು ಹೋಗಿರೋದ್ರಿಂದ ವೀಕೆಂಡ್ಸ್ ಆಗಿರೋದ್ರಿಂದ ಫೈವ್ ಫೋರ್ಟಿ ನೈನ್ ಏನೋ ಇತ್ತು. ಮತ್ತು ವೆಜ್ಜೂ ಸಿಗುತ್ತೆ, ಇನ್ನು ನಾನ್ ವೆಜ್ಜೂ ಸಿಗುತ್ತೆ. ನಮ್ಮ ಮಮ್ಮಿಯವರೆಲ್ಲ ವೆಜ್ ತಿಂತಾಯಿದ್ರು, ಇನ್ನು ನಾವೆಲ್ಲ ನಾನ್ ವೆಜ್ ತಿಂತಾಯಿದ್ವಿ. ನಮ್ಮದು ಲಕ್ಷ್ಮೀ ಕೂರ್ಸೋವರೆಗೂ ಮಾತ್ರ ನಾನು ವರ್ಷ ವರ್ಷವೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬನ ಆದಮೇಲೆ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ತುಂಬ ದಿನವರೆಗೂ, ಅಂದರೆ ತಿಂಗಳಾನುಗಟ್ಲೆ ಮನೇಲಿ ಮಕ್ಕಳೂ ಇರೋದಿಲ್ಲ. ಹಾಗಾಗಿಬಿಟ್ಟು ಫಸ್ಟ್ ಆಗಿದ್ದರೆ ತಿಂಗಳ ಪೂರ್ತಿ ಅಂದರೆ ಶ್ರಾವಣ ಮುಗಿಯೋವರೆಗೂ ಅಷ್ಟೇ ನಾನ್ ವೆಜ್ನ ತಿಂತಾನೆ ಇರಲಿಲ್ಲ. ನನ್ನ ಮಗನಿಗೆ ಬೇಗನೆ ಹುಷಾರು ತಪ್ಪದಂಗೆ ಆಗ್ಬಿಡುತ್ತೆ ಒಂದು ತಿಂಗಳ ಏನಾದರೂ ನಾನ್ ವೆಜ್ ತಿನ್ನಲಿಲ್ಲ ಅಂದರೆ. ಹಾಗಾಗಿಬಿಟ್ಟು ನಾವು ವರಮಹಾಲಕ್ಷ್ಮಿ ಹಬ್ಬ ಆಗೋವರೆಗೂ ನಾನ್ ವೆಜ್ನ ಇನ್ನು ತಿನ್ನಲ್ಲ. ಇನ್ನು ವರಮಹಾಲಕ್ಷ್ಮಿ ಆದಮೇಲಿಂದ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಹಾಗಾಗಿಬಿಟ್ಟು ನಾವೆಲ್ಲ ಒಂದು ಕಡೆ ಕುತ್ಕೊಂಡಿದ್ವಿ. ಮಮ್ಮಿ, ಡ್ಯಾಡಿ ಮತ್ತು ನಮ್ಮ ತಮ್ಮನ ಹೆಂಡ್ತಿ ಅವರು ಅಷ್ಟೇ ನಾನ್ ವೆಜ್ ತಿನ್ನಲ್ಲ. ಹಾಗಾಗಿಬಿಟ್ಟು ಅವರೆಲ್ಲ ಆ ಸೈಡ್ ಕುತ್ಕೊಂಡಿದ್ರು. ಇನ್ನು ನೋಡ್ಬೋದು ನಮ್ಮ ಡಿಂಪಿ ಅಂತೂ ಎಷ್ಟು ಖುಷಿ ಅಂತಂದರೆ ಈ ಸೈಡ್ ಬರ್ತಾನೆ ಇಲ್ಲ, ಆರಾಮಾಗಿ ಆ ಟೇಬಲ್ ಮೇಲೆ ಕುತ್ಕೊಂಡು ಆಟಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾಳೆ. ನಾನು ಅದನ್ನೇ ಕರೀತಾ ಇದ್ದೆ ನಮ್ಮಮ್ಮನಿಗೆ, ಇಲ್ಲಿ ಗಾಳಿ ಬರ್ತಾಯಿದೆ, ಈ ಕಡೆ ಬಾರಮ್ಮ ಸ್ವಲ್ಪ ತನಕ ಅಂತ. ಯಾಕಂದರೆ ನಮ್ಮಮ್ಮನಿಗೆ ಭಾಳ ಬೇಗನೆ ಸೆಕೆ ಸೆಕೆ ಆಗಿಬಿಡುತ್ತೆ. ಇವಾಗ ತಾನೇ ಎ ಸಿ ಹಾಕಿರೋದ್ರಿಂದ ಇನ್ನು ಸ್ವಲ್ಪ ಟೈಮ್ ಬೇಕಲ್ವ ಇನ್ನು ಫುಲ್ಲು ಕೂಲ್ ಆಗೋಕ್ಕೆ. ಹಾಗಾಗಿಬಿಟ್ಟು ಈ ಕಡೆ ಬಾ ಅಂತ ಕರೀತಾ ಇದ್ದೆ. ಇಲ್ಲೆಲ್ಲ ನಾನು ವಾಯ್ಸ್ ಓವರನ್ನ ಯಾಕೆ ಕೊಡ್ತಾಯಿದ್ದೀನಿ ಅಂತಂದರೆ ಫುಲ್ಲು ಮ್ಯೂಸಿಕ್ ಹಾಕ್ಬಿಟ್ಟಿದ್ದಾರೆ. ಮ್ಯೂಸಿಕ್ ಹಾಕಿರೋದ್ರಿಂದ ನನಗೆ ವಿಡಿಯೋ ಕ್ಲೈಮ್ ಬರುತ್ತೆ. ಹಾಗಾಗಿಬಿಟ್ಟು ಯೂಟ್ಯೂಬ್ನಲ್ಲಿ ಎಷ್ಟೇ ನಾವು ಎಚ್ಚೆತ್ಕೊಂಡು ಏನೇ ಮಾಡಿದ್ರೂ ಅಷ್ಟೇ ಎಲ್ಲೋ ಒಂದು ಕಡೆ ಏನಾದರೂ ಒಂದು ಫಾಲ್ಟ್ ಆಗಿಬಿಡುತ್ತೆ, ಮಿಸ್ ಆಗಿಬಿಡುತ್ತೆ. ಅದನ್ನು ನಮಗೆ ವಿಡಿಯೋ ಕ್ಲೈಮ್ ಆಗಿರಲಿ ಮತ್ತು ವಿಡಿಯೋ ಸ್ಟ್ರೈಕ್ ಆಗಿರಲಿ, ನಮಗೆ ಯೂಟ್ಯೂಬಿಂದ ಇಮ್ಮಿಡಿಯೇಟಾಗಿ ಮೆಸೇಜ್ ಬಂದುಬಿಡುತ್ತೆ, ಮೇಲ್ ಕಳಿಸ್ಬಿಡ್ತಾರೆ ನಮಗೆ, ನಿಮ್ಮದು ಚಾನಲ್ನಲ್ಲಿ ಈ ಥರ ಆಗಿದೆ ಅಂತೇಳ್ಬಿಟ್ಟು. ಹಾಗಾಗಿಬಿಟ್ಟು ಆದಷ್ಟು ನಾನು ಒಂದು ಸಲ ಅಲ್ಲ ಎರಡು ಸಲನ ವಿಡಿಯೋ ಏನೇ ರೆಕಾರ್ಡ್ ಮಾಡಿದ್ರೂ ಅಷ್ಟೇ, ಅದನ್ನು ವಾಯ್ಸ್ ಓವರ್ ಕೊಟ್ಟಾಗೂ ಅಷ್ಟೇ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನಾದರೂ ಕೇಳಿಸ್ತಾ ಇದೆಯೋ ಏನೋ ಅಂತ ಫುಲ್ಲು ಡೀಟೇಲಾಗಿ ನೋಡಿಬಿಟ್ಟೆ ನಾನು ವೀಡಿಯೋನ ಅಪ್ಲೋಡ್ನ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಆಲ್ರೆಡಿ ನಿಮಗೆಲ್ಲ ಗೊತ್ತಿದ್ದಂಗೆ ನಂದು ಹಳೇ ಚಾನಲ್ ಅಂದರೆ ಸವಿತಾಸ್ ವ್ಲಾಗ್ಸ್ ಅನ್ನೋ ಚಾನಲ್ನ ನಂದು ಇದೇ ಥರನೇ ಕಾಪಿರೈಟ್ ಸ್ಟ್ರೈಕ್ ಆಗಿಬಿಟ್ಟು ನನಗೆ ಇನ್ನೊಂದು ಟೂ ಮಂತ್ಸ್ ನಾನು ವೀಡಿಯೋಸ್ ಎಲ್ಲ ಹಾಕೋ ಥರನೇ ಇಲ್ಲ ಅದರಲ್ಲಿ, ಆ ಥರ ಆಗಿಬಿಟ್ಟಿದೆ. ಎಷ್ಟು ಒಳ್ಳೊಳ್ಳೆ ವೀಡಿಯೋಸ್ ಆಗಿರಲಿ, ಚೆನ್ನಾಗಿ ಓಡಿರೋ ಅಂಥ ವೀಡಿಯೋಸ್ನೆಲ್ಲ ಡಿಲೀಟ್ ಮಾಡಿ ಎಡಿಟ್ ಮಾಡಿ ಎಲ್ಲ ಮಾಡೋಷ್ಟರಲ್ಲಿ ನಿಜವಾಗ್ಲೂ ಎಷ್ಟು ಟೈಮ್ ತೊಗೊಂಡಿದೆ ಅಂತಂದರೆ, ಆವಾಗಲೇ ಡಿಸೈಡ್ ಮಾಡಿದೆ ಒಂದು ವೀಡಿಯೋನ ನಾನು ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಯೂಟ್ಯೂಬಿಗೆ ಒಂದು ಸಲ ಅಲ್ಲ ಎರಡು ಸಲನ ನಾನು ಅದನ್ನು ನೀಟಾಗಿ ನೋಡಿಬಿಟ್ಟು ಅದು ಎಲ್ಲಿ ಏನು ಫಾಲ್ಟ್ ಇದೆ ಅಂತೇಳ್ಬಿಟ್ಟು ಸರ್ಚ್ ಮಾಡಿ ಆಮೇಲೆ ವೀಡಿಯೋನ ರಿಲೀಸ್ ಮಾಡಬೇಕು ಅಂತ. ಹಾಗಾಗಿಬಿಟ್ಟು ಈ Saviruchi recipe ಚಾನಲ್ನಲ್ಲಿ ನಂದು ಲಾಗ್ಸ್ ಎಲ್ಲ ಬರ್ತಾ ಇದ್ದಾವೆ. ಇನ್ನೊಂದು ಸ್ವಲ್ಪ ದಿನ ಅಷ್ಟೇ, ಮತ್ತು ನಾನು Saviruchi recipe ಚಾನಲ್ನಲ್ಲಿ ಹೆಸರನ್ನ ಚೇಂಜ್ ಮಾಡಿಬಿಟ್ಟು ಸವಿತಾಸ್ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು ಕಂಟಿನ್ಯೂ ಮಾಡಿಕೊಂಡು ಹೋಗ್ತೀನಿ.
ನಂದು ಕೊಡ್ತೀನಿ.
ರೀಲ್ಸ್ ಮಾಡ್ತೀನಿ ಒಂಚೂರು.
ಇನ್ನು ಟೇಬಲ್ನ ಆ ಕಡೆ ಒಬ್ಬರು ವೆಜ್ ತಿನ್ನೋರಿಗೆ ಮತ್ತು ಈ ಕಡೆ ನಾನ್ ವೆಜ್ ತಿನ್ನೋರಿಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ರೆ ನಮ್ಮ ಡಿಂಪಿ ಅಂತೂ ನಾನ್ ವೆಜ್ನೆಲ್ಲ ನೋಡಿಬಿಟ್ಟು ಹೆಂಗೆ ಕೂಗ್ತಾ ಇದ್ದಾಳೆ, ಕಿರಿಸ್ತಾ ಇದ್ದಾಳೆ ಅಂತಂದರೆ ತಿನ್ನಬೇಕು ತಿನ್ನಿಸ್ತಾರೇನೋ ಅಂತೇಳ್ಬಿಟ್ಟು ಆ ಕಡೆ ಟೇಬಲ್ಗೆ ಹೋಗೋಕ್ಕೆ ರೆಡಿಯೇ ಇಲ್ಲ ಅವಳು. ಅಂದರೆ ಅವಳಿಗೆ ಇನ್ನೂ ಕೂದಲು ತೆಗ್ಸಿಲ್ಲ ಅಲ್ವ, ಕೂದಲು ತೆಗ್ಸೋವರೆಗೂ ಇನ್ನು ನಾನ್ ವೆಜ್ ಆ ಥರ ಎಲ್ಲ ಏನೂ ಇನ್ನೂ ತಿನ್ನಿಸ್ತಾ ಇಲ್ಲ. ಹಾಗಾಗ್ಬಿಟ್ಟು ಅವಳಿಗೆ ಆ ಕಡೆಗೆ ಅಂತ ಕಳಿಸಿದ್ವಿ. ಅದರಲ್ಲಿ ಈ ಪನ್ನೀರು ಅಂಥವನ್ನೆಲ್ಲ ತಿನ್ನಿಸ್ತಾ ಇದ್ದರೆ ನಾನ್ ವೆಜ್ ಕಡೆನೇ ನೋಡ್ತಾನೇ ಇದ್ದಾಳೆ, ತಿನ್ನಿಸ್ತಾರೇನೋ ತಿನ್ನಿಸ್ತಾರೇನೋ ಅಂತೇಳ್ಬಿಟ್ಟು. ಇವಾಗ ಸ್ವಲ್ಪ ಸ್ವಲ್ಪ ಖಾರ ಎಲ್ಲ ನಿಧಾನಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ, ರುಚಿ ಕಂಡ್ಕೊಂಡ್ಬಿಟ್ಟಿದ್ದಾಳೆ ಇವಾಗ ಚೆನ್ನಾಗಿ ತಿನ್ನೋ ಅಂಥದ್ದನ್ನು. ಅದ್ರ ಸಲುವಾಗಿ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು. ಅನ್ಲಿಮಿಟೆಡ್ ಇರುತ್ತೆ. ಇನ್ನು ರೈಸ್ ಅಂತ ಏನು ಕೊಡಲ್ಲ, ಒಂದು ಸ್ವಲ್ಪ ಸ್ವಲ್ಪ ರೈಸ್ ಕೊಡ್ತಾರೆ ಅಷ್ಟೇ ಬಿಟ್ಟರೆ ಬಿರಿಯಾನಿ ಆ ಥರವಂತ ಏನಿಲ್ಲ. ಮಾಮೂಲಿ ಗೀ ರೈಸ್ ಥರದ್ದು ಕೊಡ್ತಾರೆ. ಇನ್ನು ಚಿಕನ್ ಆಗಿರಲಿ, ಫ್ರೈಡ್ ಚಿಕನ್ ಆಗಿರಲಿ, ಮತ್ತು ತಂದೂರಿ ಚಿಕನ್ ಆಗಿರಲಿ, ಎಷ್ಟು ಬೇಕಾದ್ರೂ ಅಷ್ಟನ್ನು ತಿನ್ಬೋದು. ಇನ್ನೆಲ್ಲ ಫುಲ್ಲು ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ಇನ್ನು ಲಾಸ್ಟಿಗೆ ಸ್ವಲ್ಪ ಫೋಟೋ ತಗೊಳೋಣ ಅಂತೇಳ್ಬಿಟ್ಟು ಫೋಟೋನ ತಗೊತಾ ಇದ್ವಿ. ಎಲ್ಲಿಗಾದರೂ ಹೋಗಬೇಕು ಫ್ಯಾಮಿಲಿಯವರು ಅಂತಂದಾಗೆ ಆವಾಗ ಹೋಗಿ ಬರ್ತಾಯಿದ್ವಿ, ಏನು ಅಂತ ಅನ್ನಿಸ್ತಾ ಇರಲಿಲ್ಲ. ಇವಾಗ ನಮ್ಮ ಡಿಂಪಿ ಬಂದಿರೋದ್ರಿಂದ ಒಬ್ಬರು ತಪ್ಪಿದರೆ ಒಬ್ಬರು ಯಾರಾದರೂ ಹಿಡ್ಕೊಳ್ಳೇಬೇಕು ಅವಳಿಗೆ, ಇಲ್ಲ ಅಂತಂದರೆ ಇನ್ನು ಚಿಕ್ಕ ಪಾಪು ಆಗಿರೋದ್ರಿಂದ ನಾನು ಎತ್ಕೊತೀನಿ ನೀನು ಎತ್ಕೊತೀನಿ ಅಂತೇಳಿ ಮಕ್ಳುಗಳೂ ಗಲಾಟೆ ಮಾಡ್ತಾ ಇರ್ತಾರೆ. ಇನ್ನು ಅವಳು ಅಷ್ಟೇ ಎಲ್ಲ ಕಡೆಯೂ ತೋರಿಸ್ಬೇಕು, ನೋಡಿಸ್ಬೇಕು, ಆ ಕಡೆ ಕರ್ಕೊಂಡೋಗ್ಬೇಕು ಈ ಕಡೆ ಕರ್ಕೊಂಡೋಗ್ಬೇಕು ಅಂತೇಳ್ಬಿಟ್ಟು ಅವಳು ಸ್ವಲ್ಪ ಇದು ಮಾಡ್ತಾ ಇರ್ತಾಳೆ. ಡಿಂಪಿ ಇರೋದ್ರಿಂದ ಇನ್ನು ಟೈಮ್ ಹೆಂಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಅಲ್ಲಿಂದ ಹೋಟೆಲ್ದೆಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಅಂತ ಹೊರಡ್ತಾ ಇದ್ದೀವಿ. ನೋಡ್ಬೋದು, ಈ ರೋಡು ಉಪೇಂದ್ರ ಅವ್ರ ಮನೆಗೆ ಹೋಗುವಂಥ ದಾರಿಯಾಗಿರುತ್ತೆ. ನಮ್ಮ ಮನೆಯಿಂದ ತುಂಬ ಅಂದರೆ ತುಂಬ ಹತ್ರ, ಒಂದು ಮೂರು ಏನಂತಾರೆ ಮೂರು ರೋಡ್ ದಾಟಿದರೆ ಉಪೇಂದ್ರ ಅವ್ರ ಮನೆ ಸಿಗುತ್ತೆ. ಇನ್ನು ಈ ಹಂಗೆ ಹೋಗ್ತಾ ಇದ್ವಲ್ಲ, ಇನ್ನು ಹಂಗೆ ಹೋಗಿ ನೋಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು. ನಾವಿರೋದು ಬನಶಂಕರಿಯಲ್ಲಿ. ಬನಶಂಕರಿಯಲ್ಲಿ ಎಷ್ಟೊಂದು ಜನದ ಆ್ಯಕ್ಟರ್ಸ್ ಮನೆ ಇದ್ದಾವೆ. ನಮ್ಮ ಸುತ್ತಮುತ್ತನೇ ನಮಗೆ ಗೊತ್ತಿರಲ್ಲ ಒಂದೊಂದ್ಸಲಿ ನಾನೇ ಎಲ್ಲಿಗಾದ್ರೂ ಹೊರಗಡೆ ಹೋಗುವಾಗ ಆ್ಯಕ್ಟರ್ಸ್ನ ನೋಡಿರ್ತೀನಲ್ಲ, ಅಂದರೆ ಎಕ್ಸ್ಪೆಷಲಿ ಸೃಜನ್ ಲೋಕೇಶ್ ಅವ್ರನ್ನ ನೋಡಿಬಿಟ್ಟು ನಾನು ಎರಡು ಸಲ ವಾಪಸ್ ಹೋಗಿ ಬಂದಿದ್ದೆ. ಅಂದರೆ ಹೌದು ಅವರು ಹೌದಾ ಅಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳಕ್ಕೆ. ಯಾಕೆಂದರೆ ಅವರು ನಮ್ಮ ಥರನೇ ನಾರ್ಮಲಾಗೆ ಓಡಾಡ್ತಾ ಇರ್ತಾರೆ, ಮನೆ ಮುಂದ್ಗಡೆ ವಾಕ್ ಮಾಡ್ತಾ ಇರ್ತಾರೆ, ಇಲ್ಲ ಅಂತಂದರೆ ನಾಯಿಗಳಿಗೆ ವಾಕ್ ಕರ್ಕೊಂಡು ಬಂದಿರ್ತಾರೆ, ಈ ಥರ ಮಕ್ಳ ಜೊತೆಗೆ ಆಟ ಆಡ್ತಾ ಇರ್ತಾರೆ. ಅದೆಲ್ಲವೂ ನೋಡಿದಾಗ ವೀಡಿಯೋಸ್ ತಗೊಳೋಣ ಅಂದರೆ ಕೆಲವ್ದು ಅಬ್ಜೆಕ್ಷನ್ಸ್ ಇರ್ತವೆ, ಹಂಗಾಗಿ ವೀಡಿಯೋಸ್ನ ಮಾಡ್ಕೊಳಕ್ಕಾಗಲ್ಲ. ಇದು ನೋಡ್ಬೋದು, ಇದು ಉಪೇಂದ್ರ ಅವ್ರ ಮನೆ. ಉಪೇಂದ್ರ ಅವ್ರ ಮನೆ ಅಂತೂ ಯಾವಾಗಲೂ ನಮ್ಮ ಮನೆಯಿಂದ ಒಂದು ಎರಡೇ ರೋಡ್ ಅಷ್ಟೇ ಟರ್ನ್ ಮಾಡಿದ್ರೆ ಸಿಗುತ್ತೆ. ಹಂಗಾಗಿ ಯಾವಾಗಲೂ ಅಷ್ಟೇ ಎಲ್ಲಿಗಾದ್ರೂ ಹೋಗಬೇಕು ಅಂದರೆ ಆ ಕಡೆಯಿಂದ ಹೋಗ್ತಾನೆ ಇರ್ತೀನಿ, ಯಾವಾಗಾದರೂ ಕಾಣಿಸ್ತಾರೇನೋ ಅಂತ ಒಂದು ಎರಡು ಮೂರು ಸಲ ಕಾಣಿಸಿದ್ದಾರೆ. ಮಕ್ಕಳು ಅವರೆಲ್ಲ ಕಾಣಿಸ್ತಾನೆ ಇರ್ತಾರೆ. ಕಾಮ್ ನಾರ್ಮಲ್ ಇಲ್ಲೆಲ್ಲ ನೋಡ್ಕೊಂಡು ಹೋಗ್ತಾನೆ ಇರ್ತೀವಿ. ಇಲ್ಲಿ ಬನಶಂಕರಿ ಅಂತ ಹೇಳಿದ್ನಲ್ವ, ಇಲ್ಲಿ ಆ್ಯಕ್ಟರ್ಸ್ ಮನೆಗಳಂತೂ ತುಂಬ ಇದ್ದಾವೆ. ಸೃಜನ್ ಲೋಕೇಶ್ ಅವ್ರ ಮನೆ ಆಗಿರಲಿ, ಯಶ್ ಅವ್ರ ಮನೆ ಆಗಿರಲಿ, ಆಮೇಲೆ ದುನಿಯಾ ವಿಜಯ್ ಅವ್ರ ಮನೆ ಆಗಿರಲಿ, ತುಂಬ ಅಂದರೆ ತುಂಬ ಜನದ ಆ್ಯಕ್ಟರ್ಸ್ ಮನೆಗಳಿದ್ದಾವೆ.
ಡಿಂಪು ಡಿಂಪು.
ಇನ್ನು ಇಲ್ಲಿಂದ ನಮ್ಮ ತಂಗಿ ಮನೆಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಟೀ ಕಾಫಿ ಏನಾದರೂ ಕುಡಿಯೋಣ ಅಂತೇಳ್ಬಿಟ್ಟು ಕುಡಿದ್ಬಿಟ್ಟು ಸೀದಾ ಬಂದಿದ್ದೆ ನಮ್ಮ ಮನೆಗೆ.
ಹಾಯ್ ಫ್ರೆಂಡ್ಸ್, ಇನ್ನು ಬಾರ್ಬಿಕ್ಯೂ ನೇಷನ್ ಇದು ಕೆ ಬಾರ್ಬಿಕ್ಯೂಗೆ ಹೋಗಿ ಬಂದ್ವಿ. ಅಬ್ಬಾ, ಟೈಮ್ ಇವಾಗ ಹಾಂ ಏಳು ಗಂಟೆ ಆಗಕ್ಕೆ ಬಂದಿದೆ. ಆ್ಯಕ್ಚುಲಿ ಬಂದುಬಿಟ್ಟು ಐದು ಗಂಟೆಗೆಲ್ಲ ಬಂದ್ವಿ. ನಮ್ಮ ತಂಗಿ ಮನೇಲಿದ್ದು ಒಂದು ಸ್ವಲ್ಪ ಹೊತ್ತು. ಲಕ್ಕಿ, ನಮ್ಮ ನಮ್ಮ ಲಕ್ಕಿಗೆ ಪಾಪ ಹುಷಾರಿಲ್ಲ, ಹತ್ತು ಹತ್ತು ಪಾಪ ಹಿಂಗಾಗ್ಬಿಟ್ಟಿದೆ.
ನಂಬರ್ ಒನ್ ಕತ್ತಿ ಬಿದ್ದಿ.
ಓಕೆ ಫ್ರೆಂಡ್ಸ್, ಮತ್ತು ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಕೀ ಇಲ್ಲೇ ಇಟ್ಟಿದ್ದೀರಾ? ಕೀ ಎಲ್ಲ ಇಲ್ಲೇ ಇಟ್ಬಿಡ್ತಾರೆ ಮರ್ತ್ಬಿಟ್ಟು. ಬರ್ತಾರೆ.
ಶಿವ ಶಿವ.
ತಿಂದು ಬಂದು ಹೆಚ್ಚಾದರೆ ಹಿಂಗೆ, ತಿಂದಿದ್ದು ಹೆಚ್ಚಾದರೆ ಹಿಂಗೆ ಆಗೋದು. ನೋಡ್ಬೋದು ಫ್ರೆಂಡ್ಸ್ ಹೆಂಗೆ ಮಾಡ್ತಾ ಇದ್ದಾರೆ ಅಂತ. ಏನಾಗಿದೆ ನಿನಗೆ? ಇದೇನಾ ನಿನಗೆ ಹಂಗಾಗಿದೆ? ಹೊಟ್ಟೆ ಫುಲ್ ತುಂಬಿದೆ ಅಲ್ಲ ಅಂತ. ಇವಾಗ K ಬಾರ್ಬಿಕ್ಯೂಗೆ ಹೋಗಿ
Barbecue. I love you, I love you.
ತಿಂದು ಬಂದು ಎದ್ದು ನಡೆಯೋಕ್ಕಾಗಲಿಲ್ಲ ಹಂಗೆ. ಈ ಥರ ಮಾಡಿದ್ರೆ ಮನೇಲಿರೋ ಸೋಫಾ ಮಂಚ ಇರ್ತಾವ. ಮಂಚ ಹೋಗ್ಲಿ ಅಲ್ಲಾಡ್ತಾ ಇದೆ, ಸೋಫಾನು ಅಲ್ಲಾಡ್ತಾ ಇರುತ್ತೆ ನಾನು ಸ್ವಲ್ಪ ದಿನ ಆದಮೇಲೆ. ಅಯ್ಯೋ ಚಿಂಟು, ಸರಿ ಬಾಯಲ್ಲಿ ಯಾರೋ ನಿನಗೆ ಇಲ್ಲಿ ಇದು ಮಾಡಿದ್ದಾರೆ ನೋಡಿ, ಇಲ್ಲಿ ಎದ್ದು ಯಾರೋ ಮುತ್ತು ಕೊಟ್ಟಿದ್ದಾರೆ ಅನ್ಸುತ್ತೆ ನಿನಗೆ. ಕಲೆ ಆಗಿದೆ.
K ಬರ್ಬೇಕು.
ಕೆ ಬರ್ಬೇಕು. ಚೆನ್ನಾಗಿ ತಿಂದ್ಯಾ? ಖುಷಿ ಆಯ್ತಾ? ಕೆ ಬಾರ್ಬಿಕ್ಯೂಗೆ ಹೋಗಿದ್ವಲ್ಲ, ಚೆನ್ನಾಗಿತ್ತಾ?
ತುಂಬ.
ಇಷ್ಟ ಆಯ್ತಾ?
ತುಂಬ. ನನ್ನ ನೋಡಿದ್ರೆ ಹೆಂಗ ಅನ್ನಿಸ್ತಿದೆ?
ಎಷ್ಟಿಷ್ಟ ಆಯಿತು? ಕುಡ್ದವ್ರು ಮಾಡ್ದಂಗೆ ಅನಿಸ್ತಾ ಇದೆ ನೀನು ನೋಡಿದ್ರೆ.
ಇಷ್ಟು ಇಷ್ಟ ಆಯಿತು.
ಇಷ್ಟ ಆಯ್ತಾ? ಅದರಲ್ಲಿ ನಿನ್ಗೆ ತುಂಬ ಇಷ್ಟ ಆಗಿದ್ದೇನು?
Fried chicken.
Fried chicken ಇಷ್ಟ ಆಯಿತಾ?
ಹಾಂ.
ಎಷ್ಟು ತಿಂದೆ? ಒಂದು ಮೂರು ಪೀಸ್ ತಿಂದ್ಯಾ?
ಟ್ವೆಲ್.
ಕುದ ಸಾಕು, ಸುಮ್ಮನೆ ಹೇಳ್ಬಾರ್ದು.
ಟ್ವೆಲ್ಲು.
ಸಾಧ್ಯನೇ ಇಲ್ಲ.
ಟ್ವೆಲ್ ತಿಂದಿದ್ದು.
ಸಾಧ್ಯನೇ ಇಲ್ಲ.
ಹೌದಷ್ಟೇ ತಿಂದಿದ್ದು.
ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಈ ದಿನದ ವ್ಲಾಗು. ಈ ವ್ಲಾಗ್ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರಷ್ಟೇ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. ನೋಡಿಬಿಟ್ಟು ವೀಡಿಯೋನ ಹಂಗೆ ಮುಂದೆ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, see you next vlog.